ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಅವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದರೆ, ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ ಐದು ಪ್ರೇಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ಪ್ರೈಸ್ನ ಕೊಡಲು ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದ್ರೆ, ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ದೀವಿ. Nine seven four two three triple five seven four ಈ ನಂಬರ್ಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ, ಇವತ್ತಿನ ವಿಶೇಷವಾದ ಒಂದು ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೆ ಮತ್ತು ಕಮೆಂಟ್ ಮಾಡ್ತಾರೆ ಅಂತ ಐದು ಪ್ರೇಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ನಾವು ಗಿವ್ ಅವೇ ಪ್ರೈಸ್ನ ಕೊಡ್ತಾ ಇದ್ದೀವಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ, ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ದೀವಿ. Nine seven four two three triple five seven four ಈ ನಂಬರಿಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ, ಇವತ್ತಿನ ವಿಶೇಷವಾಗಿ ಒಂದು ಹತ್ತಿಯಿಂದ ಯಾವ ರೀತಿ ವಶೀಕರಣ ಮಾಡೋದು ನೋಡ್ಕೊಳೋಣ. ನಾವು ಮಾಡುವಂಥ ರೆಮಿಡೀಸ್ ಎಲ್ಲ ಮನೇಲಿ ಸಿಗೋದಾಗಿರುತ್ತೆ, ನಿಮ್ಗೆ ಯಾವುದೇ ರೀತಿ ಖರ್ಚಿರೋದಿಲ್ಲ. ಹಾಗಾಗಿ ಪ್ರತಿದಿನ ಒಂದೊಂದು ರೆಮಿಡಿನ ಮಾಡಿಕೊಂಡು ನಿಮ್ಮೆಲ್ಲ ಕಷ್ಟಗಳು ಪರಿಹಾರ ಆಗಲಿ, ನಿಮ್ಮ ಇಷ್ಟಪಟ್ಟವರೆಲ್ಲ ವಶೀಕರಣ ಆಗಲಿ, ನಿಮ್ಮ ಇಷ್ಟಪಟ್ಟ ವಸ್ತುಗಳೆಲ್ಲ ವಶೀಕರಣ ಆಗಲಿ ಅಂತ ಕೇಳ್ಕೊತ ಎಂದಿನಂತೆ ಪ್ರತಿದಿನ ಕ್ಲೆನ್ಸಿಂಗ್ ಮಾಡ್ಕೊಂಬಿಡೋಣ. ಪ್ರತಿದಿನ ಕ್ಲೆನ್ಸಿಂಗ್ ಮಾಡ್ಕೊಳೋದ್ರಿಂದ ನಿಮ್ಮೆಲ್ಲ ಸಪ್ತಚಕ್ರಗಳು ಆ್ಯಕ್ಟಿವ್ ಆಗಿ ನಿಮ್ಮಲ್ಲಿ ಏನೇ ಬ್ಲಾಕೇಜಸ್ ಆಗಲಿ ಅಥವಾ ನೆಗೆಟಿವ್ ಎನರ್ಜಿ ಇದ್ರೂ ಕೂಡ ಎಲ್ಲ ಹೋಗ್ತದೆ. ಹಂಗಾಗಿ ಪ್ರತಿದಿನ ಕ್ಲೆನ್ಸಿಂಗ್ ಮಾಡ್ಕೊಂಬಿಡೋಣ. ಮೊದಲನೇದಾಗಿ ಕ್ಲೆನ್ಸಿಂಗ್ ಮಾಡೋ ಮಾಡೋಕ್ಕೆ ಇವತ್ತಿನ ವಿಶೇಷವಾದ ವಸ್ತು ಆದಂಥ ಒಂದು ಹತ್ತಿನ ತಗೊಂಡು I am sorry please forgive me thank you I love you, I am sorry please forgive me thank you I love you, I am sorry please forgive me thank you I love you ಈ ಥರ ಕ್ಲೆನ್ಸಿಂಗ್ ಮಾಡಿಕೊಂಡು ವಿಶೇಷವಾಗಿ ಇದನ್ನು ಸೈಡ್ ಇಟ್ಟು ಒಂದು ಒಂದು ಕಡೆ ಇಟ್ಕೊಂಬಿಡೋಣ. ವಿಶೇಷವಾಗಿ ಇವತ್ತು ಇದು ಶುರು ಮಾಡೋಕ್ಕೆ ಮುಂಚೆ ಯಾರು ನಮ್ಮ ಚಾನಲ್ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಆದಷ್ಟು ವೀಡಿಯೋನ ಪೂರ್ತಿ ನೋಡಿ, ಮತ್ತು ಆದಷ್ಟು ವೀಡಿಯೋನ ಶೇರ್ ಮಾಡಿ. ಯಾಕಂದರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗಲಿ ಅಂತ ಕೇಳ್ಕೊತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎಂದಿನಂತೆ ಗಣಸೋತ್ರ. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಹುಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಅವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ, ನಿಮಗೂ ಮತ್ತು ನಿಮ್ಮ ಕುಟುಂಬ ಲಕ್ಷ್ಮಿ ಗಣೇಶ ಎಲ್ಲ ನೆಲೆಸಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಒಂದು ಪೇಪರ್ ತಗೊಂಡು ಇಟ್ಕೊಂಡು ಕೇಳ್ಕೊಳ್ಳಿ, ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ಈ ವಿಶ್ವಕ್ಕೆ ಧನ್ಯವಾದಗಳು, thank you universe ಅಂತೇಳಿ. ಇದರಲ್ಲಿ ಓಂ ಅಚ್ಯುತಾಯ ನಮಃ, ಓಂ ಅಚ್ಯುತಾಯ ನಮಃ, ಅಚ್ಯುತಾಯ ನಮಃ ಈ ಥರ ಮೂರು ಸರಿ ಬರಬೇಕಂದ್ರೆ ಓಂ ಅಚ್ಯುತಾಯ ನಮಃ, ಓಂ ಅಚ್ಯುತಾಯ ನಮಃ, ಓಂ ಅಚ್ಯುತಾಯ ನಮಃ ಈ ಥರ ಬರೆದು ಇಲ್ಲಿ ನಿಮ್ಮ ಕೋರಿಕೆಗಳೇನಿದೆಯೋ, ಹಣ ಮತ್ತು ನಿಮ್ಗೇನಾದ್ರು ಆರೋಗ್ಯ, ಅಥವಾ ಯಾರಾದರೂ ವಶೀಕರಣ ಆಗಬೇಕು ಅವ್ರ ಹೆಸರು ಕೂಡ ಇಲ್ಲಿ ಬರೀಬೋದು. ಮತ್ತು ನಿಮ್ಗೇನಾದರೂ ಒಂದು ಸಮಸ್ಯೆ ಇದೆ, ಶತ್ರು ಕಾಟ ಇದ್ದರೆ ಅಲ್ಲೂ ಕೂಡ ಬರೀಬೋದು. ನಿಮಗೆ ಬೇರೆ ಏನಾದರೂ ವಸ್ತು ಬೇಕಿದ್ರೆ ಅದು ಕೂಡ ಬರ್ಕೊಬೋದು. ಅಕಸ್ಮಾತ್ ನಿಮಗೆ ಪ್ರತಿನಿತ್ಯ ನೆಗೆಟಿವ್ ಎನರ್ಜಿ ಕಾಣ್ತಾ ಇದೆ, ಪಾಸಿಟಿವ್ ಆಗ್ಬೇಕಂತ ಬೇಕಾದ್ರೆ ಬರ್ಕೊಂಡು ಈ ಥರ ಬರ್ಕೊಂಡು ಇಟ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು. ಓಂ ಅಚ್ಯುತಾಯ ನಮಃ. ಈಗ ಒಂದು ಮೂರು ಪೀಸ್ ಕಾಟನ್ ತಗೊಳ್ಳಿ. ಓಂ ಅಚ್ಯುತಾಯ ನಮಃ ವಶಾಯ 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 ಹಾಕ್ಬೇಕಾದಾಗ ಅವ್ರ ಹೆಸರು ಹೇಳಿ, ನಿಮ್ಗೆ ಯಾರು ವಶೀಕರಣ ಅವ್ರ ಹೆಸರು ಹೇಳಿ. ಓಂ ಅಚ್ಯುತಾಯ ನಮಃ ವಶಾಯ ವಶಾಯ ವಶಾಯ. ಓಂ ಅಚ್ಯುತಾಯ ನಮಃ ವಶಾಯ ವಶಾಯ ವಶಾಯ. ಈ ಥರ ಹಾಕ್ಬಿಟ್ಟು ವಿಶೇಷವಾಗಿ ಇದಕ್ಕೆ ನೋಡ್ಕೊಳ್ಳಿ. ಪ್ರತಿದಿನ ನಿಮಗೆ ಒಂದೊಂದು ವಿಡಿಯೋನ ಮಾಡ್ಕೊಳ್ಳಿ. ನಿಮ್ಮೆಲ್ಲ ಸಮಸ್ಯೆಗೆ ಆದಷ್ಟು ಬೇಗ ಈಡೇರಲಿ ಅಂತ ಕೇಳ್ಕೊಂತ ಓಂ ಅಚ್ಯುತಾಯ ನಮಃ ವಶಾಯ ವಶಾಯ ವಶಾಯ. ನೋಡಿ, ಈ ಥರ ಹಾಕ್ಬೇಕಾಗತ್ತೆ. ಓಂ ಅಚ್ಯುತಾಯ ನಮಃ ವಶಾಯ ವಶಾಯ ವಶಾಯ. ನೋಡಿ, ಇದು ಫುಲ್ ಮುಣಗಬೇಕಿದು ಪೂರ್ತಿ. ಸ್ವಲ್ಪ ಅರ್ಶಿನ ತಗೊಳ್ಳಿ. ಓಂ ಅಚ್ಯುತಾಯ ನಮಃ ವಶಾಯ ವಶಾಯ ವಶಾಯ. ಓಂ ಅಚ್ಯುತಾಯ ನಮಃ ವಶಾಯ ವಶಾಯ ವಶಾಯ. ಓಂ ಅಚ್ಯುತಾಯ ನಮಃ ವಶಾಯ ವಶಾಯ ವಶಾಯ. ನೋಡಿ, ಈ ಥರ ಓಂ ಅಚ್ಯುತಾಯ ನಮಃ ವಶಾಯ ವಶಾಯ ವಶಾಯ. ನಿಮ್ಗೆ ಏನೇನು ವಸ್ತುಗಳು ಬರ್ದಿದ್ರು, ನಿಮ್ಗೆ ಏನೇನು ಕೋರಿಕೆ ಬರ್ದಿದ್ರು ಅದ್ರ ಮೇಲೂ ಕೂಡ ಸ್ವಲ್ಪ ಹಾಕ್ಕೊಳ್ಳಿ. ತುಂಬ ಪವರ್ಫುಲ್ ಇದು. ಓಂ ಅಚ್ಯುತಾಯ ನಮಃ ವಶಾಯ ವಶಾಯ ವಶಾಯ. ನಾನು ಹೇಳ್ತೀನಿ ಏನು ಮಾಡಿ ಇದನ್ನು ಎಲ್ಲಿ ಹಾಕ್ಬೇಕು ಅಂತ ವಿಶೇಷವಾಗಿ ಅಲ್ಲಿ ಹಾಕ್ಬಿಟ್ಟು ಬಂದ್ಬಿಡಿ, ನಿಮ್ಗೆಲ್ಲ ಕೋರಿಕೆ ಇದೆ. ಓಂ ಅಚ್ಯುತಾಯ ನಮಃ ವಶಾಯ ವಶಾಯ ವಶಾಯ. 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 ಈ ಥರ ಮಾಡಿ ಇದನ್ನು ಪೂರ್ತಿ ಬೆರೆಸ್ಬೇಕಾಗತ್ತೆ. ನೋಡಿ, ಈ ಥರ ರೆಡಿ ಆಯ್ತಿದು. ಓಂ ಅಚ್ಯುತಾಯ ನಮಃ ವಶಾಯ ವಶಾಯ. ಈ ಥರ ಹಿಡ್ಕೊಂಡು ಇದನ್ನು ಈ ಥರ ಮಾಡ್ತೀವಿ. ನಾವು ಮಾಡೋಂಥ ರೆಮಿಡೀಸ್ ಎಲ್ಲ ಮನೇಲಿ ಸಿಗೋದಾಗಿರುತ್ತೆ, ಮತ್ತು ವಶೀಕರಣ ಅಷ್ಟೇ ಮನೇಲಿ ಸಿಗೋ ವಸ್ತುಗಳಿಂದ ಆಗಿರುತ್ತೆ. ಯಾವುದೇ ರೀತಿಗೆ ಹಿಡ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಯನ್ನು.